ರಾಜಕೀಯ ಚಾಣಕ್ಯ, ಉತ್ತರ ಕರ್ನಾಟಕದ ಹುಲಿ ಎಂದೇ ಪ್ರಖ್ಯಾತಿಯಾಗಿದ್ದ ಮಾಜಿ ಡಿಸಿಎಂ ಹಾಗೂ ಹಾಲಿ ಶಾಸಕರಾದ ಲಕ್ಷ್ಮಣ್ ಸವದಿ ಅವರ ಜ್ಯೇಷ್ಠ ಪುತ್ರ ಕಾಂಗ್ರೆಸ್ನ ಯುವ ನಾಯಕ ಚಿದಾನಂದ ಸವದಿ ಅವರ ಮೂವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಶಿವು ಗುಡ್ಡಾಪುರ ನೇತೃತ್ವದ ಅಭಿಮಾನಿ ಬಳಗದಿಂದ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ರಸಮಂಜರಿ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಜೊತೆಗೆ ಅತಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಮಾಜಿ ಡಿಸಿಎಂ ಹಾಗೂ ಹಾಲಿ ಶಾಸಕರಾದ ಲಕ್ಷ್ಮಣ್ ಸವದಿ ಅವರು ಚಿದಾನಂದ ಸವದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಮಾತನಾಡಿದರು. ಚಿದಾನಂದ ಸವದಿ ಅವರು ಅಥಣಿ ಹಾಗೂ ಸುತ್ತಮುತ್ತಲಿನ ಮತಕ್ಷೇತ್ರದ ಬಡ ಜನರ ಕಣ್ಣೀರ ಒರೆಸುವಂತಹ ಕೆಲಸ ಮಾಡುವುದರ ಜೊತೆಗೆ ಸದಾ ಮತಕ್ಷೇತ್ರದ ಜನರ ಮಧ್ಯದಲ್ಲಿದ್ದು ಜನರ ಕಷ್ಟಗಳಲ್ಲಿ ಭಾಗಿಯಾಗಿ ಅವರ ಸೇವೆ ಮಾಡಬೇಕು ಅಂತ ಕಿವಿ ಮಾತನ್ನ ಹೇಳಿದರು.
ಕಿವಿ ಮಾತನ್ನು ಹೇಳಲಿಕ್ಕೆ ಬರ್ತೀನಿ. ನಿನ್ನ ಮುಂದಿನ ಕಾಲಾವಧಿ ಒಳಗೆ ಅಧ್ಯಾತ್ಮದಲ್ಲಿ ಪ್ರತಿಯೊಬ್ಬರು ಹೇಳ್ತಕ್ಕಂಥದ್ದು ಒಂದೇ, ನಿಜವಾದ ಅಧ್ಯಾತ್ಮ ಯಾವುದು ಅಂತಂದ್ರೆ ಸಮಾಜದ ಮಧ್ಯದಲ್ಲಿ ಇರ್ತಕ್ಕಂಥವ್ರು ನಾವು. ನಿನಗೆ ಸಾಧ್ಯ ಅಂದ್ರೆ ಯಾರ ಕಣ್ಣಲ್ಲಿ ನೀರು ಬರ್ತಿರ್ತಾವ ಆ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡ್ಬೇಕು. ಅದು ನಿನಗೆ ಸಾಧ್ಯ ಆಗದೆ ಹೋದ್ರೆ ನಿನ್ನ ಕೈಯಿಂದ ಇನ್ನೊಬ್ಬರ ಕಣ್ಣಲ್ಲಿ ನೀರು ಬರ್ತಕ್ಕಂಥ ಕೆಲಸವನ್ನ ನಿನ್ನ ಕೈಯಿಂದ ಆಗಬಾರದು ಅಂತ ಹೇಳಿ ನಾನು ನಿನ್ನ ತಂದೆಯಾಗಿ ಆ ಎಲ್ಲ ಗುರುಗಳ ಸಮಕ್ಷಮದಲ್ಲಿ ಇದೊಂದು ನಾನು ನಿನಗೆ ಕಿವಿಮಾತನ್ನ ಹೇಳುವಂತ ಕೆಲಸವನ್ನ ನಾನು ಮಾಡ್ತೀನಿ.
ಯುವ ನಾಯಕ ಶಿವು ಗುಡ್ಡಾಪುರ ಮಾತನಾಡಿ, ಕಾಂಗ್ರೆಸ್ ಯುವ ನಾಯಕ ಚಿದಾನಂದ ಸವದಿಯವರು ವರ್ಷವಿಡೀ ಕಾಲಿಗೆ ಚಕ್ರ ಕಟ್ಟಿಕೊಂಡು ಸ್ವಲ್ಪ ವಿಶ್ರಾಂತಿ ಪಡೆಯಲಾರದೆ ಕಾರ್ಯಕರ್ತರ ಹುಟ್ಟುಹಬ್ಬ ಆಗಿರುವುದು, ಮದುವೆ ಸಮಾರಂಭ, ಮರಣ ಹೊಂದಿದ ಕುಟುಂಬಗಳಿಗೆ ಸಾಂತ್ವನ ಹೇಳುವುದು, ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳಿಗೆ ಚಿದಾನಂದ ಸವದಿಯವರು ವರ್ಷವಿಡೀ ಭಾಗಿಯಾಗಿರ್ತಾರೆ. ವರ್ಷದಲ್ಲಿ ಒಂದು ದಿನವಾದರೂ ಕೂಡ ನಾವು ಅವರಿಗೋಸ್ಕರ ಸಮಯ ತೆಗೆದುಕೊಂಡು ಅವರಿಗೆ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು ಕೋರುವ ನಿಟ್ಟಿನಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ದೇವೆ ಅಂತ ತಿಳಿಸಿದ್ರು.
ಅಂದ್ರ ಸಾವುಕಾರ, ನಮ್ಮ ಮನೆಯೊಳಗ ಒಂದು ಹೆಸರಿಡು ಕಾರ್ಯಕ್ರಮ ಇದ್ರೂ ಚಿದೋಣ್ಣ ಬೇಕು, ನಮ್ಮ ಮನೆಯೊಳಗ ಒಂದು ಕುಬಸದ ಕಾರ್ಯಕ್ರಮ ಇದ್ರೂ ಚಿದೋಣ್ಣ ಬೇಕು, ನಮ್ಮ ಮನೆಯೊಳಗ ಯಾರಿಗಾರ ಏನ್ರ ಹೆಚ್ಚು ಕಡಿಮೆ ಆದ್ರ ಸಾಂತ್ವನ ಹೇಳಕ್ಕೂ ಚಿದೋಣ್ಣ ಬೇಕು, ನಮ್ಮ ಮನೆಯೊಳಗ ಯಾವ್ದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮದುವೆ ಇದ್ರ ಶುಭ ಹಾರೈಕೆ ಮಾಡಕ್ ಚಿದೋಣ್ಣ ಬೇಕು. ವರ್ಷ ಪೂರ್ತಿ ಪೂರ್ತಿ ಕಾಲಿಗೆ ಚಕ್ರವನ್ನ ಕಟ್ಕೊಂಡು ಇಡೀ ಕ್ಷೇತ್ರವನ್ನ ಸುತ್ತಿ ನಮ್ ಎಲ್ಲರಿಗೂ ಎಲ್ಲ ರೀತಿಯ ಶುಭಾಶಯಗಳನ್ನ ಸಾಂತ್ವನಗಳನ್ನ ಹೇಳ್ತಾರ. ವರ್ಷಕ್ಕೆ ಒಂದ್ಸಾರಿ ನಾವು ಅವರಿಗೆ ಶುಭಾಶಯಗಳನ್ನ ಹೇಳೋಣ ಬ್ಯಾಡೇನ್ರಿ? ಬೇಕಿಲ್ರಿ? ಅದಕ್ಕೋಸ್ಕರ ಇವತ್ತ ಚಿದೋಣ್ಣ ಸವದಿ ಅವರಿಗೆ ಶುಭಾಶಯಗಳನ್ನ ಹೇಳಿಕೆ ಎಲ್ಲ ಗೆಳೆಯರು ಹಾಗೂ ಇಡೀ ಕ್ಷೇತ್ರದ ಅಭಿಮಾನಿ ಬಂಧುಗಳು ಹಾಗೂ ಚಿದುವಣ್ಣ ಸವದಿಯವರ ಯಾವತ್ತೂ ಆಪ್ತ ಮಿತ್ರರು ಕೂಡ ಈ ಒಂದು ಸುಸಂದರ್ಭವನ್ನ ಬಳಸಿಕೊಂಡು.
ಇನ್ನು ವಿಜಯಪುರ ಎಂಎಲ್ಸಿ ಸುನಿಲ್ ಗೌಡ ಪಾಟೀಲ್, ಕಾಗವಾಡ ಶಾಸಕ ರಾಜು ಕಾಗೆ ಹಾಗೂ ಕುಡಚಿ ಶಾಸಕ ಮಹೇಶ್ ತಮ್ಮಣ್ಣನವರ, ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಶಾಸಕ ಲಕ್ಷ್ಮಣ್ ಸವದಿ ಅವರ ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ ಯುವ ನಾಯಕ ಚಿದಾನಂದ ಸವದಿ ಅವರು ಮತಕ್ಷೇತ್ರದ ಜನರ ಕಷ್ಟಗಳಲ್ಲಿ ಭಾಗಿಯಾಗಿ ಸೇವೆ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನಷ್ಟು ಆಯುಸ್ಸು, ಆರೋಗ್ಯ ಕೊಟ್ಟು ರಾಜಕೀಯವಾಗಿ ಎತ್ತರಕ್ಕೆ ಬೆಳೆಸಲಿ ಅಂತ ಶುಭವನ್ನು ಹಾರೈಸಿದರು.
ಸ್ವಭಾವ ಇದ್ದಂಥವ್ರು. ಅದಕ್ಕೆ ಬರುವ ದಿನಮಾನಗಳಲ್ಲಿ ದೇವರವರಿಗೆ ಇನ್ನೂ ಹೆಚ್ಚಿನ ಅವರು ಶತಾಯುಷ ಆಗಿ ನಮ್ಮೆಲ್ಲ ಯುವ ನಾಯಕರ ಒಂದು ಜನನಾಯಕರಾಗಲಿ ಅಂತ ಹಾರೈಸುತ್ತಾ ಅವರ ಜನ್ಮದಿನಕ್ಕೆ ಮತ್ತೊಮ್ಮೆ ಇವತ್ತೆಲ್ಲ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಏನಪ್ಪಾ ಅಂದ್ರ ಈ ನಿನ್ನನ್ನು ಹೆಂಗ ಗುರ್ತಾ ಇಟ್ಟಾರ ಇಲ್ಲ ನಾವು ಸಿದ್ದಣ್ಣ, ನಿನ್ನನ್ನು ಹೆಂಗ್ ಗುರ್ತಾ ಇಟ್ಟಾರ ಅಂದ್ರ ನೀ ಹಾದಿರಿ ಹೊಂಟಿತ್ತಂದ್ರ ಇವ ಲಕ್ಷ್ಮಣ ಸವದಿ ಅವರ ಮಗಪ್ಪ ಅಂತ ನಿನ್ನ ಗುರ್ತಾ ಇಡ್ತಾರ. ನೀ ಹಿಂಗ ಬೆಳಿಬೇಕು, ಮುಂದೆ ನಿಮ್ಮ ಅಪ್ಪ ಅವುಗಳದಾಗ ಇವ ಲಕ್ಷ್ಮಣ ಸ ಚಿದಾನಂದ ಅವರ ಅಪ್ಪಪ್ಪ ಅನ್ನುವ ದೃಷ್ಟಿಕೋನದಿಂದ ನೀ ಬೆಳಿಬೇಕು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಹೊಂದಿದರು. ಮುಂದಿನ ದಿನಮಾನದಲ್ಲಿ ಇವತ್ತ ಸುನೀಲ್ ಗೌಡ್ರು ಹೇಳಿದ್ರು, ರಾಜಕೀಯದಾಗ ಇವತ್ತ ಒಂದ ಜವಾಬ್ದಾರಿ ಇದ್ದಾಗ ಕೂಡ ಸೇವೆ ಮಾಡುದ ಒಂದ ದೊಡ್ಡ ಒಂದು ಜವಾಬ್ದಾರಿ. ಸಿದ್ದುನು ಕೂಡ ನನ್ಗೆ ಸಂಪೂರ್ಣ ವಿಶ್ವಾಸ ಐತಿ. ಯಾಕೇಳಿ ಲಕ್ಷ್ಮಣನ ಸಾಕಷ್ಟು ಬೆಂಗಳೂರದಾಗ ಈ ಕಡೆ ಈ ಕಡೆ ಇದ್ದಾಗ ಹೆಚ್ಚಿನ ಸಂಪರ್ಕನ ಸಿದ್ದುದಲ್ಲಿ ಯಾವ್ದಾರ ಒಂದು ಕೆಲ್ಸ ಇರ್ಲಿ, ಏನಾರ ಒಂದ ಕಾರ್ಯ ಇದ್ರೆ ಸಿದ್ದು ಜೋಡಿ ನಾವು ಯಾವತ್ತೂ ಮಾಡ್ಕೋತ ಬಂದೀವಿ, ಮಾತಾಡ್ಕೋತ ಬಂದೀವು. ಮುಂದಿನ ದಿನಮಾನದಲ್ಲಿ ದೇವರವರ ಒಳ್ಳೆ ಆರೋಗ್ಯ ಆಗ್ಲಿ, ಅಧಿಕಾರ ಆಗ್ಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ತಮ್ಮ ಮುಖಾಂತರ ಅವ್ರ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿ ಹೆಚ್ಚಿನ.
ಇದೇ ಸಂದರ್ಭ ಮಠಾಧೀಶರು ಭಾಗವಹಿಸಿ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದ್ರು. ಮಲ್ಲೇಶ್ ಸವದಿ, ಶಿವಕುಮಾರ್ ಸವದಿ, ಮಹಾದೇವ್ ಬಸನಗೌಡರ್, ನರಸು ಬಡಕಂಬಿ, ಸುರೇಶ ಮಾಯಣ್ಣನವರ್, ರಾಜುಗೌಡ ನಾಡಗೌಡ, ದುಂಡಪ್ಪ ಅಸ್ಕಿ, ಪ್ರದೀಪ್ ನಂದಗಾವ, ಸಂತೋಷ್ ಸಾವಡ್ಕರ, ರಮೇಶ್ ಕಾಗಲೆ, ಗುತ್ತಿಗೆದಾರರಾದ ಶಿವರುದ್ರಪ್ಪ ಗುಳಪ್ಪನವರ್, ಶಿವಪುತ್ರ ನಾಯಕ, ಸಿದ್ದಾರೂಢ ನ್ಯಾಮಗೌಡರ, ವಿನಯ್ ಕರಬಸಪ್ಪಗೋಳ, ಸಂತೋಷ ಅವರಸಂಗ, ಮಹಾಂತೇಶ್ ಟಕ್ಕಣ್ಣನವರ್, ಬಸವರಾಜ್ ಮಗ್ದುಂ, ರಾಜು ಮರಡಿ, ಸೋಯತಾ ಪಾಟೀಲ, ಶುಭಂ ಪಾಟೀಲ ಹಾಗೂ ಅಭಿಮಾನಿಗಳು, ಮುಖಂಡರು, ಹಿರಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.